ವೆನಿಜುವೆಲಾದಲ್ಲಿ ಈಗ ಅಮೆರಿಕದ್ದೇ ಕಾರ್ಬಾರ್. ಅಲ್ಲಿನ ಅಧ್ಯಕ್ಷರನ್ನ ಅಪಹರಿಸಿ ಬಂಧಿಸಿ ಕೈಕೊಳ ತೊಡಿಸಿಕೊಂಡು ಅಮೆರಿಕಕ್ಕೆ ಕರೆದೊಯ್ಯಲಾಗಿದೆ. ಈ ನಡುವಿನ ವಿದ್ಯಮಾನದಲ್ಲಿ ಮುಂದೇನಾಗಬಹುದು ಎನ್ನುವಂಥ ಕುತೂಹಲ ಇರುವಂಥದ್ದು ಸಹಜ. ಒಂದು ತಜ್ಞರ ಪ್ರಕಾರ ಏನು ಹೇಳ್ತಾರೆ ಅಂದರೆ, ಅಮೆರಿಕವು ವೆನಿಜುವೆಲಾದ ತೈಲ ನಿಕ್ಷೇಪಗಳು ಮತ್ತು ಚಿನ್ನದ ನಿಕ್ಷೇಪಗಳ ಮೇಲೆ ತನ್ನ ನಿಯಂತ್ರಣವನ್ನು ಸಾಧಿಸಲಿದೆ. ಅದಕ್ಕೂ ಮುನ್ನ ಅಲ್ಲಿನ ರಾಜಕೀಯ ಪ್ರಾಬಲ್ಯವನ್ನು ತನ್ನ ತೆಕ್ಕೆಗೆ ಸೆಳೆದುಕೊಳ್ಳಲಿದೆ. ಅಲ್ಲಿ ಟ್ರಂಪ್ ಸರ್ಕಾರ ಹೇಳಿದಂತೆ ವರ್ತಿಸುವಂತಹ ಒಂದು ಹೊಸ ಸರ್ಕಾರ ಅಲ್ಲಿ ಅಸ್ತಿತ್ವಕ್ಕೆ ಬರುವಂತಹ ಸಾಧ್ಯತೆ ಇದೆ. ನಂತರ ಅಮೆರಿಕನ್ ಕಂಪನಿಗಳು ವೆನಿಜುವೆಲಾದಲ್ಲಿ ತೈಲ ನಿಕ್ಷೇಪವನ್ನು ಬಗೆಯುವಂಥ ಮತ್ತು ಅಲ್ಲಿನ ತೈಲವನ್ನು ಜಾಗತಿಕ ಮಟ್ಟದಲ್ಲಿ ಮಾರಾಟ ಮಾಡುವಂಥ ಸಾಧ್ಯತೆ ಇದೆ. ಯಾಕಂದರೆ ಸೌದಿ ಅರೇಬಿಯಾಕ್ಕಿಂತಲೂ ಅಥವಾ ಹೆಚ್ಚಿನ ತೈಲ ನಿಕ್ಷೇಪ ವೆನಿಜುವೆಲಾದಲ್ಲಿ ಇರುವಂಥದ್ದು. ವೆನಿಜುವೆಲಾ ಅದರ ಏನು ಕೇವಲ 8ರಿಂದ 10% ಮಾತ್ರ ಬಳಸ್ಕೊಳ್ತಾ ಇತ್ತು. ಹಾಗಾಗಿ ಉಳಿದ 90% ಇನ್ನು ಅಲ್ಲೇ ಹಾಗೆ ಇರುವುದರಿಂದ ಅದನ್ನು ಅಮೆರಿಕ ತನ್ನ ಹೈಟೆಕ್ ಟೆಕ್ನಾಲಜಿ ಇರುವಂತಹ ಕಂಪನಿಗಳ ನೆರವಿನೊಂದಿಗೆ ಆ ತೈಲವನ್ನು ಸಂಸ್ಕರಿಸಿ ಬೇರೆ ದೇಶಗಳಿಗೆ ಮಾರಾಟ ಮಾಡುವಂಥ ಸಾಧ್ಯತೆ ಇದೆ. ಅದೇ ರೀತಿ ಬೇರೆ ಬೇರೆ ದೇಶಗಳ ತೈಲ ಕಂಪನಿಗಳಿಗೆ ಕೂಡ ಅಲ್ಲಿ ವ್ಯವಹಾರ ಮಾಡಲಿಕ್ಕೆ ಬೇಕಾದಂತಹ ಅನುಕೂಲ ಸಿಗುವಂಥ ಚಾನ್ಸಸ್ ಇದೆ. ಮುಖ್ಯವಾಗಿ ಅಮೆರಿಕ ತನ್ನ ನಿರ್ಬಂಧಗಳನ್ನು ಕೂಡ ಸಡಿಲ ಮಾಡುವಂಥ ಸಾಧ್ಯತೆ ಇದೆ ಅಂತ ಹೇಳ್ಬೋದು. ಜೊತೆಗೆ ಜಾಗತಿಕ ಮಟ್ಟದಲ್ಲಿ ತೈಲ ರಾಜಕೀಯದ ಒಂದು ಸಮೀಕರಣ ಬದಲಾಗಿದೆ. ಇದುವರೆಗೆ ಮಧ್ಯಪ್ರಾಚ್ಯದ ದೇಶಗಳ ಪ್ರಾಬಲ್ಯ ಇರ್ತಾ ಇತ್ತು. ಮಧ್ಯಪ್ರಾಚ್ಯ, ಸೌದಿ ಅರೇಬಿಯಾ ಇರ್ಬೋದು, ಇರಾಕ್ ಇರ್ಬೋದು, ಹೀಗೆ ಬೇರೆ ಬೇರೆ ಗಲ್ಫ್ ಕಂಟ್ರೀಸ್ ಮೇಲೆ ತೈಲದ ಒಂದು ಏನು ವ್ಯವಹಾರ ಜಾಸ್ತಿ ನಡೀತಾ ಇತ್ತು. ಇನ್ನು ಮುಂದೆ ಅದು ಬದಲಾಗುವ ಚಾನ್ಸಸ್ ಇದೆ. ಅಂದರೆ ಮಧ್ಯಪ್ರಾಚ್ಯದ ಮೇಲಿನ ಅವಲಂಬನೆ ಒಂದಷ್ಟು ಇಳಿಕೆ ಆಗುವಂತಹ ನಿರೀಕ್ಷೆ ಕೂಡ ಇದೆ ಅಂತ ರಾಜತಾಂತ್ರಜ್ಞರು ಹೇಳ್ತಾ ಇರುವಂಥದ್ದು.